ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಪ್ರಹಸನವನ್ನಂತೂ ನೀವು ಕೇಳಲೇಬೇಕು. ಅರವಿಂದ್ ಕೇಜ್ರಿವಾಲ್ ಈಗ ಏನು ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಟುಕೊಟ್ಟಿದ್ದಾರೆ. ಅತಿಶಿ ಮರ್ಲೆನಾ ಹೋಗಿ ಕೂತ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ. ಅರವಿಂದ್ ಕೇಜ್ರಿವಾಲ್ಗೆ ಯಾವುದೇ ರೀತಿಯ ಕಾರ್ಯಭಾರ ನಿರ್ವಹಿಸಬಾರದು ಅಂತ ಕೋರ್ಟ್ ಆರ್ಡರ್ ಮಾಡಿದೆ. ಹರಿಯಾಣ ಚುನಾವಣೆಗೆ ಹೋಗ್ತಾರೆ. ಹರಿಯಾಣ ಚುನಾವಣೆಯಲ್ಲಿ ಜನರೇ ಸೇರೋದಿಲ್ಲ, ವಾಪಸ್ ದಿಲ್ಲಿಗೆ ಬರ್ತಾರೆ. ಬಂದ ಮೇಲೆ MLAಗಳ ಸಭೆಗಳನ್ನು ನಡೆಸ್ತಾರೆ. ಅದರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗುವಂಥ ಲಕ್ಷಣಗಳು ಕಾಣೋದಿಲ್ಲ. 4 ತಿಂಗಳಲ್ಲಿ ಮುಂದೆ ಚುನಾವಣೆ ಇದೆ, ಯಾವುದೇ ರೀತಿಯ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾವ ಜನ ಪ್ರವಾಹದೋಪಾದಿಯಲ್ಲಿ ಬರ್ತಾ ಇದ್ರೋ ಸಭೆಗೆ, ಆ ರೀತಿ ಜನರೇ ಬರ್ತಾ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಶೂನ್ಯ ಸಂಪಾದನೆ. ಹಾಗಾದರೆ ಏನು ಮಾಡಬೇಕು? ಮತ್ತೆ ಹಳೇ ಕಾಲಕ್ಕೆ ಹೋಗಬೇಕು. ಯಾವುದು? ಏಪ್ರಿಲ್ 4, 2011. ಯಾವ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಅಣ್ಣಾ ಹಜಾರೆ ಆಂದೋಲನ ಶುರುವಾಯಿತೋ ಲೋಕ್ಪಾಲ್ ಬಿಲ್ಗಾಗಿ, ಅದೇ ರೀತಿಯ ಆಂದೋಲನವನ್ನು ಮಾಡಬೇಕು ಮತ್ತು ಅದೇ ರೀತಿಯ ಪ್ರಾಮಾಣಿಕತೆಯ ಮಾತುಗಳನ್ನು ಆಡಬೇಕು. ಅಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ತೀರ್ಮಾನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್ ನಿನ್ನೆ ಭಾನುವಾರ. ಕಾರ್ಯಕ್ರಮದ ಹೆಸರೇನು? ಜನತಾ ಕಿ ಅದಾಲತ್ ಮೇ ಅರವಿಂದ್ ಕೇಜ್ರಿವಾಲ್. ಈ ಬಾರಿ ನೇರವಾಗಿ ಮುಖ್ಯವಾಹಿನಿಗೆ ಅರವಿಂದ್ ಕೇಜ್ರಿವಾಲ್. ಏಪ್ರಿಲ್ 4, 2011ಕ್ಕೆ ಅಣ್ಣಾ ಹಜಾರೆ ಆಂದೋಲನ ಅಂದರು. ಈಗ ಅರವಿಂದ್ ಕೇಜ್ರಿವಾಲ್ ಆಂದೋಲನ. ಈಗ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೊಂದಿಷ್ಟು ಫೋಟೋ ಹಾಕ್ತೀನಿ, ಇದರಲ್ಲಿ ಎಷ್ಟು ಜನ ಇದ್ರು ಅಂತ ನೋಡಿ. ಕೇವಲ ಆಮ್ ಆದ್ಮಿ ಪಕ್ಷದ ಕಾರ್ಪೊರೇಟರ್ಗಳಿದಾರಲ್ಲ, ಅವರು ತಲಾ ಒಬ್ಬೊಬ್ಬರು 500-500 ಜನ, 300-300 ಜನ ಕರ್ಕೊಂಬಂದಿದ್ರು. ಒಂದು 25-30 ಸಾವಿರ ಜನ ಸೇರಿರೋರು. ಆದರೆ ಇಲ್ಲಿ ಕಾರ್ಯಕ್ರಮದಲ್ಲಿ ಸೇರಿರುವಂಥ ಜನರ ಸಂಖ್ಯೆ 200ರಿಂದ 300 ಜನ. ಅಂಥ ದೊಡ್ಡ ಜಂತರ್ ಮಂತರ್ ಎನ್ನುವಂಥ ಮೈದಾನದಲ್ಲಿ ಒಂದು ಮೂಲೆಯಲ್ಲಿ ಇವರು ನಡೆಸಿದ ಕಾರ್ಯಕ್ರಮವನ್ನು ನೋಡಿಬಿಟ್ರೆ ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ಬಿಡುತ್ತದೆ, ಅರವಿಂದ್ ಕೇಜ್ರಿವಾಲ್ ಅವರ ಎರಾ ಮುಗಿದು ಹೋಯಿತು. ಅರವಿಂದ್ ಕೇಜ್ರಿವಾಲ್ ಅವರ ಪ್ರಭಾವಳಿ ಮುಗಿದು ಹೋಗಿದೆ. ಅರವಿಂದ್ ಕೇಜ್ರಿವಾಲ್ ಅವರ ಯಾವ ಒಂದು ಭ್ರಮೆ ಈ ರಾಷ್ಟ್ರದಲ್ಲಿ ಹುಟ್ಕೊಂಡಿತ್ತೋ ಆ ಭ್ರಮೆ ಕಳಚಿ ಹೋಗಿದೆ.
ನೋಡಿ, ಒಬ್ಬ ವ್ಯಕ್ತಿ ಸಮಾಜಮುಖಿ ಆಗದೆ ಹೋದ ಸಂದರ್ಭದಲ್ಲಿ ಒಂದೇ ಒಂದು ದಶಕದಲ್ಲಿ ಹೇಗೆ ವ್ಯಾನಿಷ್ ಆಗಿಬಿಡ್ತಾರೆ ಅಂತ. ಅರವಿಂದ್ ಕೇಜ್ರಿವಾಲ್ ಭಾಷಣ ಮಾಡ್ತಾ ತುಂಬ ಚೆನ್ನಾಗಿ ಮಾತಾಡಿದ್ರು. ಭಾಷಣ ಭಾಳ ಚೆನ್ನಾಗಿತ್ತು. ಯಾಕೆ ಚೆನ್ನಾಗಿತ್ತು ಅನ್ನೋದು ನಿಮ್ಗೆ ಕೇಳಿದಾಗ ಅರ್ಥ ಆಗುತ್ತೆ. ಏನಂತ ಹೇಳಿದ್ರು ಅವರು, ನನಗೆ ಹಳೆಯ ದಿನಗಳು ನೆನಪಾಗ್ತಾ ಇದ್ದಾವೆ. 2011ರಲ್ಲಿ ಏಪ್ರಿಲ್ 4ನೇ ತಾರೀಕು ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಇದೇ ಜಂತರ್ ಮಂತರ್ನಲ್ಲಿ ನಾವು ಭ್ರಷ್ಟಾಚಾರ ವಿರೋಧಿ ಆಂದೋಲನವನ್ನು ಈ ದೇಶದಲ್ಲಿ ಶುರು ಮಾಡಿದ್ವಿ. ಭಾಳ ದೊಡ್ಡ ಮಟ್ಟದಲ್ಲಿ ಆಂದೋಲನವನ್ನು ಮಾಡಿದ್ವಿ. ಈ ದೇಶದಲ್ಲಿರುವಂಥ ಎಲ್ಲ ಗಣ್ಯರು ಅದಕ್ಕೆ ಬಂದಿದ್ದರು. ಆವಾಗ ಕಾಂಗ್ರೆಸ್ ಸರ್ಕಾರ ತಾಕತ್ತಿದ್ರೆ ಬಂದು ಚುನಾವಣೆಯಲ್ಲಿ ನಿಂತು ಗೆದ್ದು ತೋರಿಸು, ಅಂದರೆ ನೀನು ಯೋಗ್ಯ ಅಂತ ಪರಿಭಾವಿಸ್ತೀವಿ ಅಂತ ಹೇಳಿದರು. ಹೀಗಾಗಿ ನಾವು ರಾಜಕಾರಣಕ್ಕೆ ಬಂದ್ವಿ. ನೋಡಿ, ಈ ಮಾತುಗಳನ್ನು ಕೇಳಬೇಕು. ಇದೆಲ್ಲ ಅರವಿಂದ್ ಕೇಜ್ರಿವಾಲ್ ಉವಾಚ, ಇದು ನಂದಲ್ಲ. ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಮ ಹತ್ರ ಗೂಂಡಾಗಳಿರಲಿಲ್ಲ, ನಮ್ಮ ಹತ್ರ ರೌಡಿಗಳಿರಲಿಲ್ಲ, ನಮ್ಮ ಹತ್ರ ದುಡ್ಡಿರಲಿಲ್ಲ. ದುಡ್ಡಿಲ್ಲದೆ ಚುನಾವಣೆ ಮಾಡೋದು ಹೆಂಗೆ, ರೌಡಿಗಳಿಲ್ಲದೆ ಚುನಾವಣೆ ಮಾಡೋದು ಹೆಂಗೆ? ಧನಾಢ್ಯರಾಗಿರಬೇಕು, ಬಲಾಢ್ಯರಾಗಿರ್ಬೇಕು, ಎರಡೂ ಇಲ್ಲ. ಆದರೂ 2013ರ ಚುನಾವಣೆಯಲ್ಲಿ ನೀವು ಆಶೀರ್ವಾದ ಮಾಡಿ ಕಳಿಸಿದ್ರಿ. ಬಂದದ್ದಕ್ಕೆ ನಾವು ನಿಮಗೇನು ಕೊಟ್ವಿ? ನಾವು ನಿಮಗೆ ಉಚಿತ ವಿದ್ಯುತ್ತನ್ನು ಕೊಟ್ವಿ, ಉಚಿತ ನೀರನ್ನು ಕೊಟ್ವಿ, ಉಚಿತ ಬಸ್ ಪ್ರಯಾಣವನ್ನು ಹೆಣ್ಮಕ್ಳಿಗೆ ಕೊಟ್ವಿ. ನಾನು ದುಡ್ಡು ಮಾಡೋದಾಗಿದ್ರೆ ಉಚಿತ ವಿದ್ಯುತ್ತನ್ನು ಕೊಡೋದು ಒಂದು ನಿಲ್ಲಿಸಿದ್ರೆ 3,000 ಕೋಟಿ ರೂಪಾಯಿ ಸಿಗೋದು, ಅದನ್ನು ನಾನೇ ಇಟ್ಕೋಬೋದಿತ್ತು. ನಾನು ದುಡ್ಡು ಮಾಡೋದಾಗಿದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ಬಿಟ್ಟಿದ್ರೆ ಬೇಕಾದಷ್ಟು ದುಡ್ಡು ಮಾಡ್ಬೋದಿತ್ತು. 10 ವರ್ಷ ರಾಜ್ಯಭಾರ ಮಾಡಿದಂಥ ವ್ಯಕ್ತಿಗೆ ಸ್ವಂತ ಮನೆ ಇಲ್ಲ, ಮನೆ ಖಾಲಿ ಮಾಡಬೇಕಾದಂಥ ಪ್ರಸಂಗ ಬಂದಿದೆ. ಈ ಪಕ್ಷಮಾಸ ಕಳೆದ ಮೇಲೆ ಶ್ರಾದ್ದ ಅಂತಾರಲ್ಲಿ, ಶ್ರಾದ್ದ ಕೆ ಬಾದ್ ಮೈ ಮೇರಾ ಘರ್ ಚೇಂಜ್ ಕರ್ನೆ ವಾಲಾ ಹೂಂ, ಖಾಲಿ ಕರ್ನೆ ವಾಲಾ ಹೂಂ, ಶೀಶ್ ಮಹಲ್ ಅಂತ ಹೇಳೋದಿಲ್ಲ ಅವನು. ಅಂದರೆ ಮುಖ್ಯಮಂತ್ರಿ ಹುದ್ದೆ ಬಿಟ್ಟು ಒಂದೇ ವಾರದಲ್ಲಿ ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದಂಥ ಮನುಷ್ಯ ಈಗಾಗಲೇ ಪಕ್ಷಮಾಸ ಕಳೀಲಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದಾದ ಮೇಲೆ ನೇರವಾಗಿ ಶುರು ಮಾಡೋದು ನರೇಂದ್ರ ಮೋದಿ ಮೇಲೆ. ಏನಂತ? ನರೇಂದ್ರ ಮೋದಿ ಅವರಿಗೆ ನನ್ನ ಕಂಡ್ರೆ ಅಸೂಯೆ, ನರೇಂದ್ರ ಮೋದಿಗೆ ನನ್ನ ಕಂಡ್ರೆ ಸೇಡಿನ ಮನೋಭಾವ, ನನ್ನ ಕಂಡ್ರೆ ಇದು ಹಗೆ, ಅವರಿಗೆ ಹಗೆತನ. ನಾನು ಉಚಿತವಾದಂಥ ವಿದ್ಯುತ್ ಸೌಲಭ್ಯವನ್ನು ಕೊಟ್ಟದ್ದು ನೋಡಿ ತಡ್ಕೊಳ್ಳಿಕ್ಕಾಗಲಿಲ್ಲ, ನಾವು ಉಚಿತ ನೀರು ಕೊಟ್ಟದ್ದನ್ನು ನೋಡಿ ತಡ್ಕೊಳ್ಳಿಕ್ಕಾಗಲಿಲ್ಲ, ಒಳ್ಳೆಯ ಶಿಕ್ಷಣವನ್ನು ಕೊಟ್ಟದ್ದು ನೋಡಿ ತಡ್ಕೊಳ್ಳಿಕ್ಕಾಗಲಿಲ್ಲ, ನನಗಿಂತ ಈ ವ್ಯಕ್ತಿ ಬೆಳೀತಾ ಇದ್ದಾನೆ ರಾಷ್ಟ್ರಮಟ್ಟದಲ್ಲಿ ಅಂಥೇಳಿ ನನ್ನನ್ನು ಪ್ರಾಮಾಣಿಕವಾಗಿದ್ದವನನ್ನು ಅಪ್ರಾಮಾಣಿಕವಾಗಿ ಅಂತ ಜೈಲಿಗೆ ಹಾಕಿದರು.
ನನ್ನ ಮೇಲೆ ಎಂಥ ಕಾಯ್ದೆ ಹಾಕಿದ್ರಂದ್ರು PMLA ಆ್ಯಕ್ಟಲ್ಲಿ ನನ್ನನ್ನು ಒಳಗೆ ಹಾಕಿದ್ದು, ನನ್ನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಾಯ್ದೆ ಪ್ರಕಾರ ಒಳಗಡೆ ಹಾಕಿದ್ದು, ಈ ಕಾಯ್ದೆಯ ಪ್ರಕಾರ ಜಾಮೀನೇ ಸಿಗೋದಿಲ್ಲ, ಆದರೂ ಈ ಕೇಸ್ನಲ್ಲಿ ಹುರಳಿಲ್ಲ ಅಂತ ನನಗೆ ಜಾಮೀನನ್ನು ಕೊಟ್ಟಿದ್ದಾರೆ. ನನ್ನ ಜೊತೆ ಇದ್ದಂಥ ಎಲ್ಲರ ಮೇಲೆ ಈ ರೀತಿ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಜೈಲಿಗೆ ಕಳಿಸಿದ್ರು. ಒಬ್ಬೊಬ್ಬರಾಗಿ ಎಲ್ಲರೂ ಹೊರಗಡೆ ಬಂದಿದ್ದೇವೆ. ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಬಿಟ್ಟರೆ ಬೇರೆ ಮಾತನ್ನೇ ಈ ಮನುಷ್ಯ ಮಾತಾಡಲಿಲ್ಲ. ಕಾರ್ಯಕ್ರಮದ ಹೆಸರೇನು? ಜನತಾ ಕಿ ಅದಾಲತ್ ಮೇ ಅರವಿಂದ್ ಕೇಜ್ರಿವಾಲ್. ಯಾಕೆ ಈ ರೀತಿ ಹೆಸರಿಟ್ಟಿದ್ದಾರೆ ಅಂತ ಅವ್ರ ಬಾಯಲ್ಲೇ ಕೇಳ್ಬೇಕು. ಅವ್ರು ಹೇಳ್ತಾರೆ, ಅವರಿಗೆ ವಕೀಲರು ಹೇಳಿದ್ರಂತೆ, ಈ ಕೇಸು ನಡೀಲಿ ಇನ್ನೂ 7-8 ವರ್ಷ ನಡೆಯತ್ತೆ, ಅಷ್ಟು ವರ್ಷ ಆದಮೇಲೆ ನೀವು ಅಗ್ನಿ ಪರೀಕ್ಷೆ ದಾಟಿಕೊಂಡು ನೀವು ನಿರ್ದೋಷಿ ಅಂತ ಸಾಬೀತಾಗಿ ಅದಾದಮೇಲೆ ಮತ್ತೆ ನೀವು ಮುಖ್ಯಮಂತ್ರಿ ಆಗೋದಾದರೆ ಭಾಳ ಕಷ್ಟ ಆಗತ್ತೆ, ಅದಕ್ಕೆ ಜನರ ಬಳಿ ಹೋಗಿಬಿಡಿ, ಜನತಾ ಕಿ ಅದಾಲತ್ ಮೇ ಚಲೆ ಜಾವ್, ಜೈಸಾ ಜನತಾ ಬೋಲೆಗೆ ವೈಸಾ ಕರೋ. ಜನತಾ ಕಿ ಅದಾಲತ್ ಅಂದ್ರೆ ಇಡೀ ದಿಲ್ಲಿ ಜನ ಬಂದು ಅದಕ್ಕೆ ಆ ಅದಾಲತ್ನಲ್ಲಿ ಕುತ್ಕೋಬೇಕು, ಎಲ್ಲರೂ ಇವ್ರಿಗೆ ಓಟ್ ಹಾಕಬೇಕು, ಆವಾಗ ಜನತಾ ಕಿ ಅದಾಲತ್. ಬಂದಿರೋದು 3 ಮತ್ತೊಂದು, ಅವ್ರು ಕೊಟ್ಟೋ ಅಭಿಪ್ರಾಯದ ಮೇಲೆ ಈತ ತೀರ್ಮಾನ ಮಾಡ್ತಾರಂತೆ. ಅದಕ್ಕೋಸ್ಕರ ಇವರು ಜಂತರ್ ಮಂತರಲ್ಲಿ ಸಭೆಯನ್ನು ಕರೆದಿದ್ದಾರಂತೆ. ಅಲ್ಲಿ ಜನತಾ ಕಿ ಅದಾಲತ್ತಲ್ಲಿ ಇವ್ರು ಕೇಳ್ತಾರಂತೆ, ನಾನು ದೋಷಿನ ನಿರ್ದೋಷಿನ ಅಂತ ಕೇಳ್ತಾರಂತೆ, ನಾನು ಮುಖ್ಯಮಂತ್ರಿ ಆಗಬಹುದಾ ಆಗಬಾರ್ದಾ ಅಂತ ಕೇಳ್ತಾರಂತೆ. ಜನ ಆಯಿತು ಅಂತ ಹೇಳಿಬಿಟ್ರೆ ಇವರು ಮುಖ್ಯಮಂತ್ರಿ ಆಗಿಬಿಡ್ತಾರಂತೆ. ನೋಡಿ ಎಂಥ ಕಪಟ ನಾಟಕ ಆಡ್ತಾರೆ ಈ ಮನುಷ್ಯ ಅಂದರೆ, ಹೇಳಿರುವಂಥ ಮಾತಿಗೆ ಒಂದೇ ಒಂದು ಚೂರು ತರ್ಕ ಅನ್ನೋದಿಲ್ಲ. ಎರಡನೇದ್ದು, ತಾನು ಪ್ರಾಮಾಣಿಕ ಅಂತ ಹೇಳ್ಕೊಳ್ಳಿಕ್ಕೆ ಬೇಕಾದಂಥ ರುಜುವಾತುಗಳಿಲ್ಲ. ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಆಗಿದೆ, ಅಲ್ಲಿ ಅಬಕಾರಿ ನೀತಿಯನ್ನು ವಾಪಸ್ ತಗೊಂಡದ್ದು ಯಾಕೆ ಅಂತ ಇಲ್ಲಿವರೆಗೂ ಹೇಳ್ತಾ ಇಲ್ಲ. ಮೈ ಮೇಲಿರುವಂಥ ಹಗರಣಗಳು ಒಂದಲ್ಲ ಎರಡಲ್ಲ, ಯಾವುದೂ ಕೂಡ ಈತ ನಿರ್ದೋಷಿ ಅಂತ ಸಾಬೀತುಪಡಿಸ್ಕೊಳ್ಳಿಕ್ಕೆ ಆಗಿಲ್ಲ. ಹೋಗಲಿ, ಮಹಿಳೆಗೆ ಒಂದು ಗೌರವವನ್ನು ಕೊಡಬೇಕು, ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿಗೆ ಸರಿಯಾದಂಥ ಸ್ಥಾನಮಾನವ ಆ ವೇದಿಕೆಯಲ್ಲಿ ಕೊಡಬೇಕಾಗಿತ್ತು. ನಾಲ್ಕನೇ ಕುರ್ಚಿಯಲ್ಲಿ ಅಲ್ಲಿ ಅತಿಶಿ ಮರ್ಲೆನಾ ಅವ್ರಿಗೆ ಒಂದು ಕೂಡ್ಲಿಕ್ಕೆ ಒಂದು ವ್ಯವಸ್ಥೆ. ಹಿಂದ್ಗಡೆ ಪೋಸ್ಟರ್ನಲ್ಲಿ ಎಲ್ಲಿಯೂ ಅತಿಶಿ ಮರ್ಲೆನಾ ಫೋಟೋ ಇಲ್ಲ ಮುಖ್ಯಮಂತ್ರಿದು. ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಢಾಳಾಗಿ ಕಾಣುವಂಥ ಅತಿ ದೊಡ್ಡದಾದಂಥ ಪೋಸ್ಟರ್ ಬ್ಯಾಕ್ಡ್ರಾಪ್ನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಮನೀಶ್ ಸಿಸೋಡಿಯಾ ಮಾತಾಡ್ತಾರೆ, ಸಂಜಯ್ ಸಿಂಗ್ ಮಾತಾಡ್ತಾರೆ, ಗೋಪಾಲ್ ರಾಯ್ ಮಾತಾಡ್ತಾರೆ, ಎಲ್ಲರೂ ಅರವಿಂದ್ ಕೇಜ್ರಿವಾಲ್ ಅವರು ಪ್ರಾಮಾಣಿಕ, ಅರವಿಂದ್ ಕೇಜ್ರಿವಾಲ್ ಅವರು ಪ್ರಾಮಾಣಿಕ, ನರೇಂದ್ರ ಮೋದಿ ಸರಿ ಇಲ್ಲ, ನರೇಂದ್ರ ಮೋದಿ ಸರಿ ಇಲ್ಲ, ಇದೇ ರೀತಿಯ ಭಾಷಣವನ್ನು ಮಾಡ್ತಾರೆ. ಯಾರಿಗೆ ಮಾಡ್ತಾರೆ? ಕುಳಿತಿರುವಂಥ 3 ಮತ್ತೊಂದು ಜನರಿಗೆ ಭಾಷಣವನ್ನು ಮಾಡ್ತಾರೆ. ಅಲ್ಲಿಗೆ ಜನತಾ ಕಿ ಅದಾಲತ್ ಎನ್ನುವಂಥ ಪ್ರಹಸನ ಡಿಸಾಸ್ಟರ್ ಆಗಿ ಇವತ್ತು ಕೊನೆಗೊಳ್ಳತ್ತೆ, ಪರ್ಯವಸಾನಗೊಳ್ಳತ್ತೆ. ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರ ಮುಂದಿನ ನಡೆಯೇನು, ಹರಿಯಾಣದ ಚುನಾವಣೆಯನ್ನು, ಅದರ ಕುರಿತು ಇವರ ನಿಲುವೇನು, ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.